ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಬಾಗಲಕೋಟೆ ಜಿಲ್ಲಾಡಳಿತದ ಮುಂದೆ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದ ವರದಿ ಯಥಾವತ್ತಾಗಿ ಜಾರಿಗೆ ತರಬೇಕು ಅಲ್ಮಾರಿ ಶೇಕಡ ಒಂದರಷ್ಟು ಮೀಸಲಾತಿ ಜಾರಿಗೆ ತರುವಂತೆ ಆಗ್ರಹಿಸಿ ಇಂದು ಅಲ್ಮಾರಿ ಆರೆ ಅಲ್ಮಾರಿ ಸಮುದಾಯವು ಹೋರಾಟ ನಡೆಸಿದ ಸಂದರ್ಭದಲ್ಲಿ ಮಾದಿಕ ಮಹಾಸಭಾ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಬೆಂಬಲಿಸಿ ಮಾತನಾಡಿದರು ವರದಿ ಮುಸ್ತಾಕ್ ಮುಲ್ಲಾ ಆತ್ಮೀಯ ಬಂಧುಗಳೇ ಈಗಾಗಲೇ ಫ್ರೀಡಂ ಪಾರ್ಕ್ನಲ್ಲಿ ಪರಿಶಿಷ್ಟ ಜಾತಿ ಒಳಮೀಸಲಾತಿ ಹೋರಾಟ ಸಮಿತಿ ನಿರಂತರವಾಗಿ ಸತ್ಯಾಗ್ರಹವನ್ನು ನಡೆಸ್ತಾ ಇದ್ದಾರೆ ಒಳಮೀಸಲಾತಿ ವಿಚಾರ ಬಂದಾಗ ಅಲೆಮಾರಿಗಳಿಗೂ ಕೂಡ ಒಂದು ಪರ್ಸೆಂಟ್ ಕೊಡಬೇಕಂತಕೊಂಡು ಆರಂಭದಿಂದಲೂ ಕೂಡ ಕುಂತಿದ್ದೆ ಫ್ರೀಡಂ ಪಾರ್ಕ್ನಲ್ಲಿ ತನ್ನ ನೆನಪಿರ್ಬೋದು ಆದರೆ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಮಾದೇವಪ್ಪ ಅವರು ಗೃಹ ಮಂತ್ರಿ ಪರಮೇಶ್ವರ್ ಅವರು ಒಳಮೀಸಲಾತಿಯ ವಿಚಾರಗಳನ್ನು ಹಂಚುವಾಗ ಸಣ್ಣ ಸಣ್ಣ ಸಮಾಜಗಳನ್ನ ಪರಿಗಣಿಸುವ ಲೆಕ್ಕದಲ್ಲಿ ನಾವೇನಾರು ನಂಬಿಕೆ ಇಟ್ಟಿದ್ದೀವಿ ಆ ನಂಬಿಕೆಗೆ ದ್ರೋಹ ಬಗೆದು ಬಲಾಢ್ಯ ಸಮಾಜ ಬಲಗೈ ಜನಾಂಗದ ರಾಜಕಾರಣಿ ಅಂತ ಪರಮೇಶ್ವರ್ ಅವರು ಮತ್ತು ಮಾದೇವಪ್ಪ ಅವರು ಇಷ್ಟೊಂದು ಅನ್ಯಾಯ ನಾವು ನಂಬಿದ ಅನಿಸಿದ್ದಿಲ್ಲ ನಮಗೆ ಬಹಳ ನೋವಾಗುತ್ತೆ ಆಗುತ್ತೆ ಅಚಕೆ ಒತ್ತಡವೇ ಕಾರಣ ಯಾಕೆ ಹೇಳ್ತಾ ಸಣ್ಣ ಸಣ್ಣ ಜಾತಿಗಳನ್ನ ಎಲ್ಲಿ ಭಾಗದಲ್ಲಿ ಆಚೆ ಹಚ್ಬು ಅವ್ರೇನು ಅವ್ರು ಓಟರ್ ಸಲ್ಲ ಅಂತಿಕೊಂಡು ಈ ಭಾವನೆಯಿಂದ ಅವರು ನಮ್ಮ ಎಲ್ಲೇ ಹೊಂದ್ಕೊಂಡು ಮುಲ ಗೊತ್ತಾಗ ಇಲ್ಲಿ ಅರ್ಥ ಮಾಡ್ಕೊಂಡ್ರಿ ಸದಾಶಿವ ಆಯೋಗದಲ್ಲಿ ಕೂಡ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಪ್ರತ್ಯೇಕವಾಗಿ ವೃದ್ಧಿ ಸಿಕ್ತು ಮಾಧುಸ್ವಾಮಿ ರಿಪೋರ್ಟ್ ಅಲ್ಲಿ ಬಿಜೆಪಿ ಸರ್ಕಾರ ಬೊಮ್ಮಾಯಿ ಸರ್ಕಾರ ಇದ್ದಾಗ ಅಕ್ಷರ ವಂಚಿತರು ಬದುಕು ಕಂಡುಕೊಳ್ಳಕ್ಕೆ ತುಂಬಾ ಕಷ್ಟ ಜೀವನ ನಡೆಸ್ತಾರೆ ಅಲೆಮಾರಿಗಳು ಇವರಿಗೆ ಸರ್ಕಾರ ಸೌಲಭ್ಯಗಳು ಜೀರೋ ಜೀರೋ ಪರ್ಸೆಂಟ್ ಸಿಕ್ಕಾವು ಅದಕ್ಕಾಗಿ ಇವರು ಪ್ರತ್ಯೇಕವಾಗಿ ಸಪ್ರೇಟ್ ಕೊಡಬೇಕು ಆರ್ಥಿಕ ಸೌಲಭ್ಯ ಕೊಡಬೇಕು ಅಂತ ನಾಗಮೋಹನ್ ದಾಸ್ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ ನಾಗಮೋಹನ್ ದಾಸ್ ರಿಪೋರ್ಟ್ ಪ್ರಕಾರ ಏನಾದ್ರು ಸಿದ್ದರಾಮಯ್ಯ ಅವರು ಕ್ರಮ ತೆಗೆದುಕೊಂಡ್ರ ಇಲ್ಲ ಮುಂಗೈ ರಾಜಕೀಯ ಒತ್ತಡದೊಳಗೆ ಇವತ್ತು ಅಲೆಮಾರಿ ಜನಗಳನ್ನ ಇನ್ನಷ್ಟು ಬೀದಿಗೆ ಹಾಕಿದ್ದಾರೆ ನಮ್ಮ ಸುರ್ಧಾರ ಶಿದ್ರ ಅಧ್ಯಕ್ಷರಂತ ನಮ್ಮ ಶಿನೂರ್ ಅವರು ಅವ್ರು ಗಂಟೆಯವರು ಹೇಳಿದ್ರೆ ಎಲ್ಲಿಗೂ ಕೂಡ ನಿಷೇಧ ಮಾಡ್ತಾರೆ ರೀ ಪ್ರಾಣಿಬೇಟು ನಿಷೇಧ ಮಾಡ್ತಾ ಇದ್ರಿ ಇನ್ನು ಊರೊಳಗೂ ಕೂಡ ಅಡ್ಡಾಡ್ಲಿಕ್ಕೂ ಕೂಡ ಅದರಲ್ಲಿ ನಿಷೇಧ ಮಾಡ್ತೀರ ಅಂತಂದ್ರೆ ಎಂತಾನು ಅಂತ ರಾಜಕೀಯ ಇದು ಅದಕ್ಕೋಸ್ಕರ ಇವತ್ತು ನಮಗೆ ಕಲೆಗಳಿಗೂ ಕೂಡ ಕಲಾವಂತರಿಗೆ ಸರಿಯಾಗಿ ಮಾಸಾಸನ ಕೊಡ್ತಾ ಇಲ್ಲ ನಮ್ಮ ಕಲೆಗಳು ಗುರುತಿಸಬೇಕಾಗಿತ್ತು ಭಿಕ್ಷಾಟನೆ ನಿಷೇಧ ಅಂತ ಹೇಳಿದ ಆ ಒನ್ ಪರ್ಸೆಂಟ್ ಅಲೆಮಾರಿಗಳು ಕೂಡ ಪ್ರತ್ಯೇಕ ಯಾವ ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ರಾಷ್ಟ್ರೀಯ ಪಕ್ಷದವರು ಅಲೆಮಾರಿ ಕೋಶ ತೆಗೆದಿರು ರಾಜ್ಯದಲ್ಲಿ ಕೂಡ ಇದೆ ಎಲ್ಲವೂ ಕಂಡಿದ್ದಾಗ ಈ ಒಂದು ಪರ್ಸೆಂಟ್ ಮೀಸಲಾತಿ ಪ್ರತ್ಯೇಕ ಕೊಡಲಾದ್ರೆ ಕೋಲಂಬಗಳ ಜೊತೆ ಲಂಬಾಣಿ ಬೋವಿ ವಟರ್ ಜೊತೆಗೆ ಅವರು ಸೇರಿಸಿರಿ ಕೋಲಂಬಾದಿಗರೇ ಭೂವಿ ಲಂಬಾಣಿಯಿಂದ ಹೊರಬರುವ ಹೊರಟಾಯ್ತು ಅಲೆಮಾರಿಗಳು ಅಲೆಮಾರಿ ಹೇಗೆ ಸಾಧ್ಯ ಈ ಜನಾಂಗ ಅವರಿಂದ ಕಿತ್ತುಕೊಂಡು ಅಕ್ಷರವಂತರಾಗ್ಲಿಕ್ಕೆ ಹೇಗೆ ಸಾಧ್ಯ ಇದು ಉದ್ದೇಶ ಪೂರ್ವಕವಾಗಿ ಮಾಡಿದಂತ ಒಂದು ಕಿತೂರಿ ಇದು ಅಲೆಮಾರಿಗಳನ್ನ ಅಲೆಮಾರಿಯಾಗಿ ಇನ್ನಷ್ಟು ಗುರುತಿಸಲಿಕ್ಕೆ ಹೊಂಚಾಕಿರುವಂತ ಒಂದು ಪಿತೂರಿ ಇದು ವ್ಯವಸ್ಥಿತವಾಗಿ ಬಲಗೈ ಜನಾಂಗದ ರಾಜಕೀಯ ಪಿತೂರಿ ನಮ್ ತಿರುವ ಗೊತ್ತಿಲ್ಲ ಬಾಬಾ ಸಾಹೇಬ್ರ ವಿಷಯದಲ್ಲಿ ನಾವೆಲ್ಲರೂ ಗೌರವ ಕೊಡ್ತೀವಿ ಬಾಬಾ ಸಾಹೇಬ್ರ ಅನುಯಾಯಿಗಳು ಅವರು ನಮ್ಗೆ ಏನ್ ಮಾಡಿದ್ರು ಯಾರು ಬಾಬಾ ಸಾಹೇಬ್ರ ಅನುಯಾಯಿಗಳು ಅಲ್ವಾ ಹೌದು ಇಲ್ಲ ಬಾಬಾ ಸಾಹೇಬ್ ಪೂಜೆ ಮಾಡ್ತೇವೆ ಅವರ ಒಂದು ಶ್ರಮದಿಂದ ನಾವೆಲ್ಲರೂ ನಾಗರಿಕರಾಗಿ ಒಂದು ಜೀವನ ಹೊಂದಿಸ್ತಾ ಇದ್ದೀವಿ ಆದರೆ ಸರ್ಕಾರ ಮಾಡಿದಂತಹ ಈ ಆಯೋಗಗಳ ವರದಿಯನ್ನು ಕೂಡ ಪರಿಗಣಿಸದೆ ಇವತ್ತು ಸಿದ್ದರಾಮಯ್ಯ ಅವರು ತಮ್ಮ ಅಜೆಂಡಾ ತಮ್ಮ ಮೂಲಕ ಒಂದು ಒಳ ಮಾಡಿದ್ದಾರೆ ಇಲ್ಲಿ ಮಾಧುಸ್ವಾಮಿ ರಿಪೋರ್ಟರ್ನಾದರೂ ಕನ್ಸಿಡರ್ ಮಾಡಬೇಕು ನಾವು ಈಗಾಗಲೇ ದ್ವಾರ್ಖಂಡತ್ತವರಿಗೆ ಮಾತಾಡಿ ಲೋಕೇಶ್ ಮಾತಾಡಿ ವಾದ್ರಾಜವ್ರು ಬೇರೆ ಬೇರೆ ಮಾತಾಡಿದ್ರು ಇದನ್ನ ಏನಾದ್ರು ಮಾಡಿ ಕೋರ್ಟ್ ಮುಖಾಂತರ ಏನಾದರೂ ನ್ಯಾಯ ಕೊಡಕ್ಕೆ ಸಾಧ್ಯ ಆಗುತ್ತೆ ನೋಡಿ ಇಡೀ ಮಾದಿಗ ಸಮಾಜ ಅಲೆಮಾರಿಗಳ ಜೊತೆ ಇದ್ದೀವಿ ನಾವು ಮುಂದೂ ಇರ್ತೀವಿ ಅದಕ್ಕೋಸ್ಕರ ಅವರ ಅವರ ನ್ಯಾಯವಂತ ಹೋರಾಟಕ್ಕೆ ನಾವೆಲ್ಲರೂ ಕೈ ಜೋಡಿಸ್ತೀವಿ ಅಂತಕೊಂಡು ಮಣ್ಣನ್ನು ಕೂಡ ಮಾತಾಡ್ಕೊಂತ ಬಂದಿದ್ದೀವಿ ಈಗ ಪ್ರತ್ಯೇಕ ಅಲೆಮಾರಿಗಳಿಗೆ ವಿಶೇಷ ಅನುದಾನ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಕಣ್ಣುರ್ ತಂತ್ರ ಮಾಡಿದ್ರು ಸಿದ್ದರಾಮಯ್ಯವ್ರು ಅದು ಹೇಗೆ ಸಾಧ್ಯ ಮೊದಲೇ ಗ್ಯಾರಂಟಿ ಯೋಜನೆ ಒಳಗೆ ಹಳ್ಳ ಹಿಡಿದಂತ ಆರ್ಥಿಕ ಯೋಜನೆ ಪ್ರತ್ಯೇಕ ವಿಶೇಷ ಅನುದಾನ ಹೇಗೆ ಕೊಡಕ್ಕೆ ಸಾಧ್ಯ ಆಗುತ್ತೆ ಅದಕ್ಕೆ ಅವರು ಅವ್ರು ನಂಬುದು ಬೇಡ ನಮ್ಮ ಗಂಟೆಯವರು ಇನ್ನೊಬ್ರು ಹಾಗೆ ಅಕಸ್ಮಾತ್ ಸರ್ಕಾರ ನಿರ್ಲಕ್ಷ್ಯ ತೋರಿತಂತಂದ್ರ ಮುಖ್ಯಮಂತ್ರಿ ತವರು ಕ್ಷೇತ್ರಕ್ಕೆ ಲಗ್ಗೆ ಇಡೋನು ವಿಧಾನಸೌಧದಲ್ಲಿ ನಮಗೆ ಧ್ವನಿಗೆ ಬೆಳೆಯಾಗ ಸಿಕ್ಕಿಲ್ಲ ವಿಧಾನಸೌಧದಲ್ಲಿ ಬೆಲೆ ಅಂದ್ರೆ ಯಾವಾಗ ನಮ್ಮ ನ್ಯಾಯ ಸಿಕ್ತಿತ್ತು ಅದು ರಾಜಕಾರಣ ಮಾಡಕ್ ಹೋಗಿ ಅವರು ನಮ್ಮ ಜನಾಂಗಕ್ಕೆ ನ್ಯಾಯ ಮಾಡಿದ್ದಾರೆ ಮಾರ ಜನಾಂಗಕ್ಕೆ ಇಲ್ಲಿ ಐವತ್ತೊಂಬತ್ತು ಜಾತಿಗಳು ಸರಿಯಾಗಿ ನಮ್ಮ ಜಾತಿಗಳು ಯಾವ ಗೊತ್ತಿದ್ರು ಸಹಿತ ಸ್ವಲ್ಪ ಸ್ವಲ್ಪ ಪ್ರಮಾಣ ಚನ್ನದಾಸ ಒಂದು ಎಪ್ಪತ್ತೈದು ಸಾವಿರ ಇರ್ಬೋದು ವಲೇದಾಸ ಒಂದು ಎರಡು ಮೂವತ್ ಮೂರು ಸಾವಿರ ಇರ್ಬೋದು ಸುಡ್ಗಾರ್ ಒಂದು ಮೂವತ್ತ್ ಮೂವತ್ತೈದು ಸಾವಿರ ಇರ್ಬೋದು ಶಿಲೆ ಖ್ಯಾತ ಇರ್ಬೋದು ಅದ್ರ ಕೆಳಗಡೆ ಇರುವ ಸಣ್ಣ ಸಣ್ಣ ಜಾತಿಗಳು ಬಹಳಷ್ಟು ತಪ್ಪು ಆ ಜಾತಿಗಳಿಗೆ ನ್ಯಾಯ ಕೊಡೋರು ಯಾರು ಶೈಕ್ಷಣಿಕ ಅರಿವು ಕೊಡೋರು ಯಾರು ಅವರು ಆರ್ಥಿಕ ಸೌಲಭ್ಯ ಕೊಡೋರು ಯಾರು ಅವರು ವಸತಿ ಸೌಲಭ್ಯ ಸೌಲಭ್ಯ ಕೊಡೋರು ಯಾರು ಸರ್ಕಾರ ತಾನೇ ಸರ್ಕಾರ ಸಮಾನವಾಗಿ ನೂರ ಒಂದು ಜಾತಿಗಳಿಗೆ ನ್ಯಾಯುತವಾಗಿ ಮೀಸಲಾತಿನ ಹಂಚಬೇಕಾಗಿತ್ತು ನಮ್ಮ ಮಾದಿಗರು ಮೊದಲಿಂದಲೇ ಹೇಳ್ತಾ ಇದ್ದೇವೆ ಮಾದಿಗರು ಏನು ಹೇಳ್ತಾ ಇದ್ದೇವೆ ರಾಜ್ಯದಲ್ಲಿ ಮೂವತ್ತೈದು ವರ್ಷದ ಹೋರಾಟದಲ್ಲಿ ಅಲೆಮಾರಿಗಳಿಗೂ ಕೂಡ ಮೀಸಲಾತಿ ಅಸ್ಪೃಶ್ಯ ಅಲ್ಮಾರಿಗಳು ನಮ್ಮ ಜೊತೆಗಿದ್ದರು ನಮ್ಮ ಅಣತಮ್ಮರು ಅಣತಮ್ರು ಅವ್ರಿಗೂ ಕೂಡ ಮೀಸಲಾತಿ ಬೇಕಂತ ಹೋರಾಟ ಮಾಡಿ ನಾವು ನಮ್ಮ ಪ್ರತಿ ಎಲ್ಲಾ ಹೋರಾಟದ ಬೇಡಿಕೆ ಪತ್ರಗಳನ್ನು ನೀಡ್ತೀವಿ ಸಮಾಜದ ಮುಂದೆ ಇನ್ನ ಎಲ್ಲಾ ಸಂದರ್ಭದಲ್ಲಿ ಎಲ್ಲರೂ ಹೋರಾಟ ಮಾಡಿ ಆ ದಿಢೀರ್ನೇ ಇದ್ದಂತಹ ಹೋರಾಟದಲ್ಲಿ ಮಾಡದಂತ ಸಿದ್ದರಾಮಯ್ಯನವರು ಇವತ್ತು ಮಾಡಿದ್ದೇನು ಅತ್ಯಂತ ಘೋರ ಅನ್ಯಾಯ ಮಾನ್ಯ ಮುಖ್ಯಮಂತ್ರಿ ಮಾಡ್ಯಾರ ಪರಿಶೀಲನೆ ಮಾಡಿ ಅದನ್ನ ಆದಷ್ಟು ಬೇಗ ನೀವು ಅದನ್ನ ತಾರ್ಕಿಕಂತೆ ಕೊಡ್ಲಿಕ್ಕೆ ಸಿದ್ದರಾಮಯ್ಯ ಸಾಧ್ಯ ಇತ್ತು ಆದ್ರೆ ಸಿದ್ದರಾಮಯ್ಯ ಸರ್ ಅವರು ನೀತಿ ಗನ್ನಾಗದಾರ ಎದ್ದಿಲ್ಲವರಿನ ಅಲಿಮಾರಿಗಳನ್ನ ಬೀದಿ ಹಾಕ್ಯಾರ ಇನ್ನ ಕನಸನ್ನ ಕೊಟ್ಟಿಲ್ಲ ತನ್ನೋರ್ಗೆ ಹಾಕೋದಾಗ ಸರ್ಕಾರ ವಿಜೃಂಭಿಸಬೇಕಾಗಿತ್ತು ಸಾಮಾಜಿಕ ನ್ಯಾಯ ಕೊಟ್ಟಿಲ್ಲ ಅರಿವೇ ಗೊತ್ತಿದೆ ಅವ್ರಿಗೆ ಅರಿವಿದ್ದ ಸಲುವಾಗ ಎಲ್ಲಿ ಸಂಭ್ರಮಗಳು ನಡೀತಾ ಇಲ್ಲ ಒತ್ತಾಯ ಪೂರ್ವಕ ಹಾರ ಕೂಡ ಹಾಕಿಸ್ಕೊಳ್ತಾರ ಆದ್ರೆ ಎಲ್ಲಿ ಇಡೀ ನೂರ ಒಂದು ಜಾತಿಗಳು ಸಂತೃಪ್ತಿ ಇದೆ ಜೀವನ ಸಿದ್ದರಾಮಯ್ಯ ಅವರು ಕೊಡಲೇ ಇಲ್ಲ ಅದು ಬಹಳ ನವೀನ ಸಂಗತಿ ಸಿದ್ದರಾಮಯ್ಯ ಕ್ಷೇತ್ರಕ್ಕೆ ಕ್ಷೇತ್ರಕ್ಕೆಲ್ಲ ಗ್ರೀಡನ್ನ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಮಾದಿಗಿರಿದ್ದೇವೆ ಎಲ್ಲಾ ಜಿಲ್ಲೆಯಲ್ಲೂ ಅನಿಮಾನಗಳಿದ್ದೇವೆ ನಿಮ್ಮ ಜೊತೆಗೆ ನಾವು ಅಂತಂಬರಿತೇ ಇರ್ತೀವಿ ಯಾರು ನೋಡಿ ಸಿಗುವರಿಗೂ ಕೂಡ ಈ ರಾಜ್ಯದ ಒಟ್ಟಿಗೆ ಇರ್ತೀವಿ ಅದಕ್ಕೋಸ್ಕರ ನಮ್ಮ ನಾಗೂರ್ ಅವರು ಮಾತಾಡಿದರು ನಮ್ಮ ಕೃಷ್ಣ ಅವರು ಹೇಳಿದರು ಎಲ್ಲ ನಿನ್ನೆ ಎಲ್ಲ ನಮ್ಮ ಕೃಷ್ಣ ಅವರು ಕೂಡ ಇಲ್ಲ ಅಲೆಮಾರಿ ಅವರೆಲ್ಲ ಕೂಡ ಹೋರಾಟ ಮಾಡೋಕ್ಕೊಂಡು ಎಲ್ಲರೂ ಹೇಳಿದ್ರು ನಮಗೆ ಆದ್ರೆ ಇಲ್ಲಿ ನಮಗೆ ನಮ್ಮ ಸಮಾಜಕ್ಕೆ ಕಣ್ಣೆ ಆಗಿದೆ ಕೇವಲ ಇದೊಂದು ಸಾಂಕೇತಿಕ ಹೋರಾಟ ಅಷ್ಟೇ ಇದು ಸಾಂಕೇತಿಕ ಹೋರಾಟ ಜಿಲ್ಲಾಧಿಕಾರಿ ಕಚೇರಿ ನಡೀತಿದೆ ನಿರಂತರವಾಗಿ ಫ್ರೀಡಂ ಪಾರ್ಕ್ ಅಲ್ಲಿ ಈಗಾಗಲೇ ನಡೆದಿದೆ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು ಹೋಗಿನೂ ಬಂದಿರಬಹುದು ಇನ್ನು ಇವತ್ತಿವರೆಗಿದೆ ಅಲ್ಲಿ ಕೆಲವರು ಪಕ್ಷದಲ್ಲಿ ಗುರುತಿಸಿಕೊಂಡವರು ಕಾಂಗ್ರೆಸ್ ಪರವಾಗಿದ್ದಂಥವರು ಇದು ಕೆಲವು ಡೊಂಗಿ ವಿಚಾರಗಳನ್ನು ತಂದಿಟ್ಕೊಂಡು ಸೈಡ್ ಆದರು ನಿರಂತರವಾಗಿ ಬುದ್ಧಿಜೀವಿಗಳು ಹೋರಾಟಗಾರರು ನ್ಯಾಯವಾದಿಗಳು ವಿದ್ಯಾರ್ಥಿಗಳು ನೌಕರರು ಕೂಡ ಇವತ್ತಿಗೂ ಕೂಡ ಅಲೆಮಾರಿ ಜನಾಂಗದ ಪರವಾಗಿ ನ್ಯಾಯ ಕೊಡ್ತೀವಿ ಅಂತ ಗತಿ ನಿಂತಿದ್ದಾರೆ ಅವರ ನೈತಿಕ ಬೆಂಬಲ ಕೊಡೋ ಬಾಗಲಕೋಟೆ ಜಿಲ್ಲೆಯ ಸಂಪೂರ್ಣ ಅಲೆಮಾರಿ ಜನಾಂಗ ಅವರ ನೈತಿಕ ಬೆಂಬಲ ಕೊಡೋಣ ಜೊತೆಗೆ ಇಡೀ ಚಳವಳಿಯಲ್ಲಿ ಮಾಲಿಗರು ನಿಮ್ಮ ಇರ್ತೀವಿ ಹೊಲಗೈ ಜನಾಂಗದವ್ರು ನಿಮ್ಮ ಜೊತೆಗೆ ಇರ್ತಾರೆ ಬಿಡ್ತಾರೆ ಗೊತ್ತಿಲ್ಲ ಯಾಕಂದ್ರೆ ಅವರು ಪಾಲ್ ಅವರು ತಗೊಂಡ್ಬಿಟ್ರು ಅಣ್ಣ ತಮ್ಮನ್ನು ವಿಚಾರ ಮಾಡಬೇಕಾಗಿತ್ತು ಇಟ್ಟು ತಾಳೆ ಸುಮ್ನ ಡೋಂಗಿಯಾಗಿ ಬಂದು ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಬಂದೆ ಅನ್ಮಾರಿಗಳು ನಾಯಕ ವರ್ಷ ಬಂದಲ್ಲಿ ತೀರ್ಮಾನ ತಗೊಳೋದಾಗ ಪಣ್ಣ ಬ ನಿಮ್ ಕಡೆ ನಿಂತಲ್ಲ ತೀರ್ಮಾನ ತಗೊಳ್ದಾಗ ಹಂಚುವಂತೆ ನಿಮಗೂ ತೆಚ್ಚಿನ ಸ್ವಾಮಿಗಳ ಅವಾಗ ನೆನಪಾಗಲಿಲ್ಲ ಅವ್ರು ಯಾರು ಈಗ ವೇದಿಕೆ ಮೇಲೆ ಬಂದ ನಿಮ್ಮ ಜೊತೆಗೆ ಇಂತ ಇಂಥ ಡೋಂಗಿ ಮಾತುಗಳನ್ನ ದಯವಿಟ್ಟು ನಂಬಬೇಡ್ರಿ ಇಂಥ ಡೊಂಗಿ ಮಾತುಗಳನ್ನ ದಯವಿಟ್ಟು ನೀವು ನಂಬ್ಯಾಡ್ರಿ ನೀವೆಲ್ಲ ಅಕ್ಷರವಂತ ಇದ್ದವರು ನನ್ನ ಅಕ್ಷರ ವಂಚಿತ ಸಮಾಜಕ್ಕೆ ಮುಖಂಡರಿಗೆ ತಾವೆಲ್ಲ ಹೇಳ್ಬೇಕಾಗತ್ತೆ ಅದಕ್ಕೋಸ್ಕರ ಬಂಧುಗಳೇ ಈ ಒಂದು ಚಳವಳಿ ನಿರಂತರವಾಗಿರಲಿ ಸಾಮಾಜಿಕ ಚಳವಳಿ ಯಾಕಂದ್ರೆ ಅಸ್ಪೃಶ್ಯ ವರ್ಗದಲ್ಲಿ ಅಸ್ಪೃಶ್ಯತರ ವರ್ಗದಲ್ಲಿ ಇದ್ದೀವಿ ಈಗ ಕೋಲಂಬ ಜನಾಂಗದಲ್ಲಿ ಅಂದ್ರೆ ಭೂಮಿ ಲಂಬಾಣಿ ಕರ್ಮ ಖರ್ಚರಲ್ಲಿ ಸದೃಢ ಆದರ ಆ ನೀವು ಆ ಒಂದು ಪರ್ಸೆಂಟೇಜ್ ಒಳಗ ಒಂದು ಪಾಯಿಂಟ್ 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 ಸುಲಭ ತಗೊಳಕಾಗುದಿಲ್ಲ ಅಷ್ಟು ನೀವು ಸೇರಿಸ್ತಾರೆ ಅಂತಂದ್ರೆ ಎಷ್ಟು ರಾಜಕೀಯ ಸ್ವಲ್ಪ ಹಾ ಎಷ್ಟೊಂದು ರಾಜಕೀಯ ಸ್ವಲ್ಪ ಈ ಸಿದ್ದರಾಮಯ್ಯ ಅವರಿಗೆ ತೀರಾ ಇಷ್ಟೊಂದ ಈ ಈ ಶಾಪ ಈ ಜನಾಂಗದ ಶಾಪ ಭವಿಷ್ಯತ್ತಿನಲ್ಲಿ ಸಿದ್ದರಾಮಯ್ಯ ತರದೇ ಹೋಗುವುದಿಲ್ಲ ಈ ಜನಾಂಗ ತುಂಬ ಅಮೃತ ಮನಸ್ಸಿದ್ದಂಗೆ ಇನ್ನು ತುಂಬ ವಿಶಾಲ ಹೃದಯವಂತಿದ್ದಂಥ ಈ ಈ ಜನಾಂಗಕ್ಕೆ ಅನ್ಯಾಯ ಮಾಡ್ತೀರ ಅಂತಂದ್ರೆ ನಿಮ್ಗೆ ಭವಿಷ್ಯ ಭವಿಷ್ಯಲ್ಲ ಅದಕ್ಕೋಸ್ಕರ ಮಾದೇ ಅವರಿಗೆ ನಿಮಗೂ ಕೂಡ ಇವತ್ತು ಈಗಾಗಲೇ ಗೆಜೆಟ್ ಮಾಡಿ ಇಟ್ಟಿರಿ ಈಗ ಏನು ನೀವು ಪರಿಶೀಲನೆ ಮಾಡೋಕ್ಕೆ ಸಾಧ್ಯ ಇದೆ ನಾವು ಕೋರ್ಟ್ ಬರೀ ಹೋಗೇ ಹೋಗ್ಬೇಕಾಗುತ್ತಾ ಈ ಒನ್ ಪರ್ಸೆಂಟ್ ಮೀಸಲಾತಿಯನ್ನು ನಾವು ಪ್ರತ್ಯೇಕವಾಗಿಗೊಳಿಸಲಿಕ್ಕೆ ಕೋರ್ಟ್ಗೆ ನ್ಯಾಯಾನುಮತಿ ಮೊದ ನಾಗಮೋಹನ್ ದಾಸರ ವರದಿ ಪ್ರಕಾರ ನಾವು ಕೋರ್ಟ್ಗೆ ಹೋದ್ರೆ ತಮ್ಮ ನ್ಯಾಯ ಸಿಗುತ್ತೆ ತನ್ನ ಪ್ರವೇಶ ಸಿಗುತ್ತೆ ಅದಕ್ಕೂ ಎಲ್ಲ ಚಿಂತಕರು ಕೂಡ ಮಾತಾಡೋಣ ನಿಮ್ಮ ಜೊತೆಗೆ ಎಲ್ಲ ರೀತಿ ನಾವು ಸಹಕಾರ ಕೊಡ್ತೀವಿ ತಮ್ಮ ಮನ ತನ ಎಲ್ಲರದ್ದು ನಿಮ್ಮ ಹೋರಾಟ ಕೈ ಜೋಡಿಸ್ತೀವಿ ಕೇಳ್ತಾ ಮಾತು ತನ್ನ ಕೂಡಬೇಕಿಂದ ಕೂಡ ಈ ಮಾದಿಗ ಜಾತಿ ಉಪಜಾತಿ ಸಂಘದ ಒಕ್ಕೂಟ ಜಿಲ್ಲಾಧ್ಯಕ್ಷರು ಅವರು ಕೂಡ ಈ ಚಳವಳಿ ಬಂದ್ರು ಎಲ್ಲಪ್ಪ ಬೆಂಡಿಗರು ಸಂಗ್ರಹ ಸಂಬಂಧ ಅವರು ಬರಬೇಕಾಗಿತ್ತು ಎಲ್ಲರೂ ಕೆಲವು ಗೆಳೆಯರು ಬರ್ತೀವಿ ಅಂತ ಹೇಳಿದ್ರು ನಿನ್ನೆ ನಮಗೆ ದಿಢೀದಕ್ಕೆ ಗೊತ್ತಾಗ ಸಂಬಂಧ ನಾವು ಬೆಂಗಳೂರು ಪ್ರವಾಸ ಮಠಕಗೊಳಿಸಿ ದಿಲ್ಲಿ ಓದಿದ್ದೀವಿ ಅದಕ್ಕೋಸ್ಕರ ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳುತ್ತಾ ನಾನು ಎರಡು ಗೌರವ ಹೇಳ್ತೀನಿ ಜೈ ಮಾದಿಗ ಧನ್ಯವಾದ